ಹಾಗಾಗಿ ಇದು ಒಂದು ಕುರುಡ್ರ ಮತ್ತು ಕಿವುಡ್ರ ಒಂದು ಸರ್ಕಾರ, congress ಸರ್ಕಾರ ಅಂತ ನಾನು ಬಲವಾಗಿ ಹೇಳ್ಬೇಕಾಗ್ತದೆ. ರೈತ ವಿರೋಧಿ ಸರ್ಕಾರ ಅದು ಯಾವ್ದಾದ್ರು ಇದ್ರೆ ಅದು congress ಸರ್ಕಾರ ಈ ರಾಜ್ಯದಲ್ಲಿ. ನೋಡಿ, ಇವತ್ತು ಐದು ಲಕ್ಷ ಲೀಟರ್ ನಮ್ಮ ಜಿಲ್ಲೆಯವರು, ನಮ್ಮ ಜಿಲ್ಲೆಯ ರೈತರು ಇವತ್ತು ಕಷ್ಟಪಟ್ಟು ಉತ್ಪಾದನೆ ಮಾಡ್ತಾ ಇದ್ದಾರೆ. ಗುಡಿಬಂಡೆಯಿಂದ ಕೋಲಾರ್ಗೆ ಹೋಗ್ಬೇಕು ಅಂದ್ರೆ ನೂರು ಕಿಲೋಮೀಟರ್ ಆಗುತ್ತೆ, ನೂರು ಕಿಲೋಮೀಟರ್ಗಿಂತ ಹೆಚ್ಚಾಗ್ತದೆ. ಯಾರಾದ್ರೂ ಅಲ್ಲಿ ಹೋಗಿ ಒಕ್ಕೂಟದಲ್ಲಿ ಮಾತನಾಡಬೇಕು, ಅವ್ರ ಸಮಸ್ಯೆ ಹೇಳ್ಕೋಬೇಕು ಅಂದ್ರೆ ನೂರು ಕಿಲೋಮೀಟರ್ ಹೋಗ್ಬೇಕು. ಯಾಕೆ Chikkaballapura ಜಿಲ್ಲೆ ಆಗಿರೋದು ಇವರಿಗೆ ಪ್ರಜ್ಞೆ ಇಲ್ವಾ? ಈ ಜಿಲ್ಲೆಯಲ್ಲಿ ಐದು ಜನ ಶಾಸಕರಿದ್ದಾರೆ, ಒಬ್ಬರು ಸಚಿವರನ್ನು ಮಾಡಿದ್ದಾರೆ. ತಾಂತ್ರಿಕ ಕಾರಣಗಳಿಂದ ಹೊಡೆದ್ಬಿಟ್ರಂತೆ. ತಾಂತ್ರಿಕ ಕಾರಣಗಳಿಂದ ಅಲ್ಲ ನೀವು ರದ್ದು ಮಾಡಿರೋದು, ರಾಜಕೀಯ ಕಾರಣಗಳಿಂದ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ರಾಜಕೀಯದ ದುರುದ್ದೇಶದಿಂದ ನೀವು ರದ್ದು ಮಾಡಿದ್ದೀರಿ. ನನ್ನ ಮೇಲೆ ಸೇಡನ್ನ ತೀರಿಸ್ಕೋಬೇಕು ಅಂತೇಳಿ ಈ ಜಿಲ್ಲೆಯ ರೈತರಿಗೆ ಅಪಮಾನ ಮಾಡಿದ್ದೀರಿ. ಇದನ್ನು ಅನೇಕ ಬಾರಿ ಹೇಳಿದ್ದೀನಿ ನಾನು. ನಮ್ಮ ಜಿಲ್ಲೆಯ ರೈತರು ಸ್ವಾಭಿಮಾನದಿಂದ ಇದ್ದಾರೆ. ನಿಮ್ಮ ಮೇಲಿರ್ತಕ್ಕಂಥ ಕೋಪವನ್ನ ಯಾವಾಗ ತೀರ್ಸ್ಕೊಳ್ತಾರೆ ಅಂದ್ರೆ ಈಗ ಬರುವಂತ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ತೀರ್ಸ್ಕೊಳ್ತಾರೆ. ತೀರ್ಸ್ಕೊಳ್ತಾರಲ್ವಾ? ನೀವೇನೋ ನಿಮ್ ಕೈಯಲ್ಲಿ ಪೆನ್ನಿದೆ, ಅಧಿಕಾರ ಇದೆ ಅಂತೇಳಿ ಒಂದು ಒಳ್ಳೆ ಯೋಜನೆ ತರಲಿಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ. ಮೊನ್ನೆ ಬಡ್ಜೆಟ್ ಆಗಿದೆ, ಇಡೀ ಬುಕ್ಕು ಎರಡ್ ಸಲಿ ಮೂರ್ ಸಲಿ ಓದ್ದೆ ನಾನು, ಇಲ್ಲ ಇನ್ನೆಲ್ಲಾದ್ರೂ ಇಟ್ಟಿದ್ದಾರೇನೋ ಬಚ್ಚಿಟ್ಟಿದ್ದಾರೇನೋ ಅಂತ. ಎಲ್ಲೂ Chikkaballapura ಕಾಣ್ತಾ ಇಲ್ಲ, ಎಲ್ಲೂ ಕೋಲಾರ ಕಾಣ್ತಾ ಇಲ್ಲ, ಎಲ್ಲೂ ಬಯಲುಸೀಮೆ ಜಿಲ್ಲೆಗಳು ಕಾಣ್ತಾ ಇಲ್ಲ. ಇವ್ರ ಘನಕಾರ್ಯಗಳು ಒಂದೊಂದು ಹೇಳ್ತಾ ಹೋದ್ರೆ ಆ congress ಸ್ಥಳೀಯ ನಾಯಕರುಗಳು ಅಷ್ಟೇ ರೀ, ಎಲ್ಲ ಎಲ್ಲ ನರಸತ್ತಂಗ ಆಗೋದು. ಇಲ್ಲಿನ ಇಲ್ಲಿನ ಕೂಡಾಗೆ ನಮ್ಮ Chikkaballapura ಕ್ಕೆ ಸೇರ್ಬೇಕಾಗಿರುವಂತ ಏನು ಕೂಡ ಇದೆಯಲ್ಲ, ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ, ಅದಕ್ಕೆ ಗೌರಿಬಿದನೂರ್ನವ್ರನ್ನ ಕರ್ಕೊಂಡು ಬಂದು ಮಾಡಿದ್ದಾರೆ. ಇಲ್ಲೇನು congress ಲೀಡರ್ಸ್ ಇದ್ದಾರ ಸತ್ತಿದಾರ ಗೊತ್ತಿಲ್ಲ ನನಗೆ.
ಗೌರವ ಇಲ್ಲ ಯಾರು, ಗೌರವ ಇಲ್ಲ ಯಾರು.
ಆ ಏನಾದ್ರೂ ಗೌರವ ಇದೆಯಾ ಅವರಿಗೆ?
ಗೌರಿಬಿದನೂರು ವ್ಯಕ್ತಿಗೂ chikkaballapuraಕ್ಕೂ ಏನ್ ಸಂಬಂಧ ಇದೆ? ಇದು ಜಿಲ್ಲೆದಲ್ಲ, ಬರೀ chikkaballapura ತಾಲೂಕಿಗೆ ಸೀಮಿತವಾಗಿರುವಂತದ್ದು ಕೂಡ ಇರೋದು. ಆದ್ರೂ ಕೂಡ ಕೂತ್ಕೊಂಡಿದ್ದಾರೆ. ಹೀಗೆ ಪ್ರತಿಯೊಂದು ಹಂತದಲ್ಲಿ ಕೂಡ ಈ ಜಿಲ್ಲೆಗೆ, ಈ ತಾಲೂಕಿಗೆ ಅಪಮಾನ ಆಗ್ತಾನೆ ಇದೆ, ಅವಮಾನ ಆಗ್ತಾನೆ ಇದೆ. ಒಂದ್ ಕಡೆ ರೈತರಿಗೆ ಅವಮಾನ ಮಾಡಿದ್ದಾರೆ, ವಿದ್ಯುತ್ ಜೊತೆ ಆಟ ಆಡ್ತಾ ಇದ್ದಾರೆ, ನೀರ್ ಸರಬರಾಜು ಮಾಡೋದ್ರಲ್ಲಿ ಸರಿಯಾಗಿ ಅದನ್ನ ಸರಬರಾಜು ಮಾಡುವಂತ ಕೆಲಸ ಮಾಡಲಿಲ್ಲ. ಇವತ್ತು ಬೆಂಗಳೂರಿನಲ್ಲಿ ಟ್ಯಾಂಕರ್ಗಳಿಡುವಂತ ಪರಿಸ್ಥಿತಿ ಬಂದಿದೆ. ಮುಂದಿನ ದಿನಗಳಲ್ಲಿ ಏನೋ ನಾನು ಅರವತ್ತೈದು ಕೆರೆಗಳಿಗೆ ನೀರು ತುಂಬಿಸಿರೋದ್ರಿಂದ ಇವತ್ತು ನಮ್ಮ ರೈತರು ಇನ್ನೂ ಕೂಡ ನಿರಾಳವಾಗಿದ್ದಾರೆ ಅಂತ ತಿಳ್ಕೊಂಡಿದ್ದೀನಿ. ಇಲ್ಲದೇ ಇದ್ದಿದ್ರೆ ಇವತ್ತು ಜಲಕ್ಷಾಮ ಆಗಿರೋದು. ಅದು ಆ ಮೂರನೇ ಹಂತದ ಶುದ್ಧೀಕರಣ ಮಾಡಿ ಅಂತ ಹೇಳಿದ್ವಿ ನಾವು. ನಮ್ಮ ಸರ್ಕಾರ ಮಾಡಿತ್ತು, ನಮ್ಮ ಬಡ್ಜೆಟ್ ಅಲ್ಲಿ, ಕೊನೆ ಬಡ್ಜೆಟ್ ಅಲ್ಲಿ ನಾವು ಘೋಷಣೆ ಮಾಡಿದ್ವಿ. ಅದನ್ನು ಕೂಡ ಇವತ್ತು ಇವರು congress ಸರ್ಕಾರ ಮಾಡಿಲ್ಲ. ಎಲ್ಲಿ ಬರ್ತವೆ ಅಲ್ಲಿ? ಬೆಂಗಳೂರಿನಲ್ಲೇ ನೀರಿಲ್ಲ. ಹಾಗಾಗಿ ಇವತ್ತು ಹೀಗೆ ಪಟ್ಟಿ ಮಾಡ್ತಾ ಹೋದ್ರೆ ರೈತರ ವಿರುದ್ಧ ತೆಗೆದುಕೊಂಡಿರುವಂತ ನಿರ್ಣಯಗಳು, ಇವತ್ತು ನಮ್ಮ ಜಿಲ್ಲೆಯ ರೈತರ ಪ ವಿರುದ್ಧವಾಗಿ ತೆಗೆದುಕೊಂಡಿರ್ತಕ್ಕಂತಹ ನಿರ್ಧಾರಗಳು ನಿಜವಾಗಿಯೂ ಕೂಡ congressಗೆ ಕಣ್ಣು ಇಲ್ಲ, ಕಿವಿ ಇಲ್ಲ ಅಂತ ನಾನು ಹೇಳ್ಬೇಕಾಗ್ತದೆ. ಇನ್ನು ಕೋಮಲ್ ಬಗ್ಗೆ ಬಹಳ ವಿಸ್ತಾರವಾಗಿ ಹೇಳಿದ್ದಾರೆ. ಇನ್ನೂ ಕೂಡ ಕಾನೂನಿನ ಹೋರಾಟ ಮಾಡೇ ಮಾಡ್ತೇನೆ ನಿಮ್ಮೆಲ್ಲರ ಪರವಾಗಿ. ಈ ಚುನಾವಣೆ ಮಾಡಿಬಿಟ್ಟು ಈ ಕೋಮಲ್ಲೇ ಮುಂದುವರಿಸಬೇಕು, ಕೋಲಾರದಲ್ಲೇ ಇರುವಂತಹ ಹಾಲು ಒಕ್ಕೂಟವನ್ನು ಮುಂದುವರಿಸಬೇಕು ಅನ್ನೋದು ಅವ್ರ ದುರುದ್ದೇಶ. ಎರಡನೇದು, ಇವತ್ತು ಟೆಂಡರ್ಗಳನ್ನು ಮಾಡ್ತಾ ಇದ್ದಾರೆ. ಇದು ನಿಯಮ ಮೀರಿರ್ತಕ್ಕಂಥದ್ದು. ಚುನಾವಣೆ ಹೊಸ್ತಿಲಲ್ಲಿ ಟೆಂಡರ್ ಯಾರಾದ್ರೂ ಕರೀತಾರ? ಇವತ್ತು ಅನೇಕ ಖರೀದಿಗಳಿಗೆ, ಹೊಸ ಕಾರ್ಯಕ್ರಮಗಳಿಗೆ ಇದಕ್ಕೆಲ್ಲ ಕೂಡ ಕರೆದಿದ್ದಾರೆ. ನಿಯಮ ಮೀರಿ ಟೆಂಡರ್ಗಳನ್ನ ಕರೆದಿದ್ದಾರೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಬಂದು ತನಿಖೆ ಮಾಡ್ತಾರೆ ಅಂದ್ರೆ ಯಾವ ಹಂತದ ಒಂದು ಭ್ರಷ್ಟಾಚಾರ ಆಗಿದೆ ಇದರಲ್ಲಿ. ಎಲ್ಲ ರೈತರ ಮಕ್ಕಳು ಪಾಪ ಅದರಲ್ಲಿ ಹೋಗುವಂಥದ್ದು.
ಅವ್ರ ಹತ್ರ ಹಣ ಇಸ್ಕೊಂಡು ಅದು ಅರ್ಹ ವ್ಯಕ್ತಿಗಳಿಗೆ ಕೊಟ್ಟಿಲ್ಲ. ಕೆಳಗಡೆ ಇರೋನ್ ಮೇಲಾಕವ್ರೆ, ಮೇಲಿರೋನ್ನೆಲ್ಲ ಕೆಳಗಾಕ. ಕೋಟ್ಯಾಂತರ ರೂಪಾಯಿ ಹಗರಣ ಆಯ್ತು. ಬಹುಶಃ ಕೋಮುಲ್ ಸ್ಥಾಪನೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟ ಎಂಬತ್ತೇಳು ಎಂಬತ್ತೇಳರಿಂದ ಇಂಥ ಒಂದು ದೊಡ್ಡ ಹಗರಣ ನಡೆದೇ ಇಲ್ಲ ನನ್ನ ಪ್ರಕಾರ,
ಸರ್ ಎಂಬತ್ತೇಳು. ಇಡಿ ರೈಡ್ ಆಗಿರೋದು ಯಾವ್ದು ಒಕ್ಕೂಟಗಳ ಮೇಲೆ ಆಗೇ ಇಲ್ಲ.
ಉದಾಹರಣೆನೇ ಇಲ್ಲ. ನಾವು ಹೇಳಿದ್ವಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ದಯವಿಟ್ಟು ನೀವು ಈ ನೇಮಕಾತಿಯನ್ನ ರದ್ದು ಮಾಡಿ ಅಥವಾ ಅದನ್ನ ಹೋಲ್ಡಲ್ಲಿ ಇಡಿ, ನೀವೇ ತನಿಖೆ ಮಾಡಿ, ನಿಮ್ಮ ರಾಜ್ಯ ಮಟ್ಟದಲ್ಲೇ ನಿಮ್ಮ ಸರ್ಕಾರದ ಮಟ್ಟದಲ್ಲೇ ತನಿಖೆ ಮಾಡಿ, ಅದು ಅರ್ಹ ಅಭ್ಯರ್ಥಿಗಳಿಗೆ ನ್ಯಾಯ ಕೊಡಿಸಿ ಅಂತ ಹೇಳಿದ್ವಿ. ಅದು ಕೂಡ ಮಾಡಲಿಲ್ಲ. ಹಾಗಾಗಿ ಇವತ್ತು ಚುನಾವಣೆ ನಡೆಯುತ್ತೆ ಅಂತೇಳಿ ನಾವು ಭಾವಿಸ್ಕೊಂಡು ಇವತ್ತು ನಾವಂತೂ ತಯಾರಾಗಿರ್ಬೇಕಾಗ್ತದೆ. ಕಾನೂನು ಹೋರಾಟದಲ್ಲಿ ಏನಾಗುತ್ತೋ ನೋಡೋಣ. ಈ ಪ್ರಕ್ರಿಯೆನೇ ನಿಲ್ಲಿಸಬೇಕು, ಸ್ಟೇ ತರಬೇಕು ಅಂತೇಳಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಮೀಟಿಂಗ್
ನೋಡಿ, ಅವ್ರ ದುರುದ್ದೇಶ ಹೇಗಿದೆ, ಒಂದು ಲೆಟರ್ ಸರ್ಕ್ಯುಲರ್ ಅನ್ನ ಇಶ್ಯೂ ಮಾಡಿದ್ದಾರೆ. ಏಪ್ರಿಲ್ ಇಪ್ಪತ್ತೆಂಟನೇ ತಾರೀಕು ಬಹುಶಃ ಚುನಾವಣೆ ಅಂತೇಳಿ. ಆ ಸರ್ಕ್ಯುಲರ್ ಅನ್ನ ಇದುವರೆಗೂ ಯಾರಿಗೂ ಕೊಡ್ತಾ ಇಲ್ಲ, ಎಲ್ಲೂ ಸಿಗ್ತಾ ಇಲ್ಲ. ಆ ಎಂ ಡಿ ಮಾಡಿದ್ರೆ ಇಲ್ಲ ಅಂತಾರೆ. ಅಂದ್ರೆ ಕೋರ್ಟ್ಗೆ ಹೋದ್ರೆ ಸ್ಟೇ ಸಿಗ್ತದೆ ಅಂತೇಳಿ ಆ ಸರ್ಕ್ಯುಲರ್ ಅನ್ನು ಕೂಡ ಸಿಗ್ದಿರಾ.
ನಮ್ಮ ಮೇಲೆಲ್ಲ ಕೇವೇಟ್ ಕೇಳಕ್ಕವ್ರೆ, ಚುನಾವಣೆ ಮುಂದಕ್ಕೆ ಹಾಕ್ತಾರೆ ಇವರು ಅಂತ ಹೇಳಿ ಸುಮಾರು ಒಂದು ಹತ್ತು ಸಂಘಗಳು ಕೇವೇಟ್ ಮಾಡಿದ್ರು.
ಹ್ಮ್ ಹಾ ಈ ರೀತಿಯಲ್ಲಿ ಅವ್ರಿಗಿಷ್ಟ ಬಂದಂಗೆ ಈ ಆಡಳಿತ ಮಂಡಳಿಯನ್ನ ನಡ್ಸ್ಕೊಳ್ತಾ ಇದ್ದಾರೆ. ಅವ್ರ ಸ್ವಂತ ಆಸ್ತಿ ರೀತಿಯಲ್ಲಿ
ಹದಿಮೂರನೇ ತಾರೀಕು ಸಚಿವರೆಲ್ಲ ಬಂದು ಮೆಗಾ ಡೈರಿ ಉದ್ಘಾಟನೆ ಮಾಡ್ತಾರೆ.
ಅವರು ನಡ್ಸ್ಕೊಳ್ತಾ ಇದ್ದಾರೆ. ಹ್ಮ್
ಅಂದರೆ ಇಲ್ಲಿ ಮೆಗಾ ಡೈರಿನೂ ಆಡಳಿತಾತ್ಮಕ ಕಟ್ಟಡ ಸಚಿವರು ಶಾಸಕರು ಬಂದು ಉದ್ಘಾಟನೆ ಮಾಡ್ತಾರಂತ.
ಹ್ಮ್ ಹ್ಮ್
ಅಂದರೆ ಕೋಡ್ ಆಫ್ ಕಂಡಕ್ಟ್ ಇರೋವಾಗ ಚುನಾವಣೆ ಇರೋವಾಗ ಬೇಕಾಬಿಟ್ಟು ಇದೆಲ್ಲ.
ಹ್ಮ್ ಹದಿಮೂರು ಮೂರು
ಹ್ಞೂ ಈ ತಿಂಗಳೇ ನಾಡಿದ್ದು ನಾಡಿದ್ದು
ನಾಳೆ ಹೌದಾ? ನಾನು ಇದು ಚಿಂತಾಮಣಿ ಐಸ್ ಕ್ರೀಮ್ ಪಾರ್ಲರಲ್ಲಿ ಇದ್ದೀನಿ.
ಅಂದರೆ
ನಮಗೆ.
ಒಕ್ಕೂಟದ ಬಿಲ್ಡಿಂಗ್ಗಳಾಗಿದ್ರೆ ಇವ್ರ ಕಾರ್ಯವೈಖರಿ ನೋಡಿ, ಇವರು ಒಂದು ಹೊಸ ಬಿಲ್ಡಿಂಗ್ ತರಲಿಕ್ಕೆ ಇವ್ರಿಗಾಗ್ತಾ ಇಲ್ಲ, ಒಂದು ಅನುದಾನ ತರ್ಲಿಕ್ಕೆ ಆಗ್ತಾ ಇಲ್ಲ.
ಒಂದು ರೂಪಾಯಿ ಕೊಡ್ತಾರೆ.
ಪಾಪ ಯಾರೋ ಬಿಲ್ಡಿಂಗ್ಗಳು ಕಟ್ಟು ಐದಾರು ವರ್ಷಗಳ ಮೇಲಾಗಿದೆ. ಎರಡು ಸಾವಿರದ ಹದಿನೆಂಟರಲ್ಲಿ ಇದು ರೆಡಿ ಆಗಿತ್ತು.
ಹೌದು.
ಎರಡು ಸಾವಿರದ ಹದಿನೆಂಟರ ಒಂದು ಉದ್ಘಾಟನೆ, ಇವತ್ತು ಬಿಲ್ಡಿಂಗ್ ಉದ್ಘಾಟನೆ ಇವತ್ತು ಇಪ್ಪತ್ನಾಲ್ಕರಲ್ಲಿ ಮಾಡಕ್ ಹೊರಟಿದ್ದಾರೆ ಅಂದ್ರೆ ಇವರಿಗೆ ನಾಚಿಕೆ ಮಾನ ಮರ್ಯಾದೆ ಇದೆಯಾ ಅಂತ ಕೇಳ್ಬೋದು. ಎರಡ್ ಸಾವಿರದ ಹದಿನೆಂಟರಲ್ಲಿ ಬಿಲ್ಡಿಂಗ್ ಇನಾಗ್ರೇಷನ್ ಆಗಿರುವಂತದ್ದು.
ಇದೇ ಮುಖ್ಯಮಂತ್ರಿಗಳು ಅವಾಗೂ ಮುಖ್ಯಮಂತ್ರಿಗಳಿದ್ರು. ಈಗ ಪಾಪ ಇವ್ರಿಗೆ ಯಾವುದೂ ಇಲ್ಲ ಹೊಸ ಕಟ್ಟಡಗಳನ್ನ ಉದ್ಘಾಟನೆ ಮಾಡ್ಲಿಕ್ಕೆ. ಯಾರೋ ಮಾಡಿರೋದನ್ನ ಹೋಗಿ ಹೆಸರಾಕ್ಸ್ಕೊಳ್ಬೇಕು ಅನ್ನುವಂತ ಆಸೆ ಪಟ್ಬಿಡ್ತಾರೆ ಪಾಪ.
ಅಂದರೆ ಎಲೆಕ್ಷನ್ ಪ್ರೋಸೆಸ್ಸಲ್ಲಿರೋ.
ಒಟ್ಟು ಈಗ ನಮಗೆ ನೂರ ಇಪ್ಪತ್ತ.